ನಮಸ್ತೆ, ನಾನು saviVani ಚಾನಲಿಂದ ವಾಣಿ. saviVani ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಮಕ್ಕಳ ಫೇವರೇಟ್ ಆಗಿರುವಂಥ ಕ್ಯಾಡ್ಬರಿ ಚಾಕಲೇಟ್ ಮಾಡಿ ತೋರಿಸ್ತಾ ಇದ್ದೀನಿ. ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡವ್ರಿಗೂ ಸಹ ತುಂಬ ಇಷ್ಟ ಆಗುವಂಥ ಚಾಕ್ಲೇಟ್ನ ಯಾವ ಥರ ಮನೆಯಲ್ಲೇ ಮಾಡ್ಬೋದು ನೋಡಿ. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ video ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡಿ. ಈಗ ತುಂಬ ಕಡಿಮೆ ಖರ್ಚಲ್ಲಿ ಚಾಕ್ಲೇಟ್ ಮಾಡೋದನ್ನು ನೋಡೋಣ. ನಾನು ಮಿಲ್ಕ್ powder 2 ಕಪ್ ತೊಗೊಂಡಿದ್ದೀನಿ. ಮಿಲ್ಕ್ ಪೌಡರಲ್ಲಿ ಗಂಟುಗಳಿರುತ್ತೆ ಅಂತ ಜರಡಿ ಆಡ್ಕೊಳ್ತಾ ಇದ್ದೀನಿ. ಎಲ್ಲ ಪದಾರ್ಥಗಳನ್ನು ಅಷ್ಟೇ ಒಂದೇ ಮೆಜರ್ಮೆಂಟ್ ಕಪ್ಪಲ್ಲಿ ತೊಗೋಬೇಕು. ಅದೇ ಕಪ್ಪಲ್ಲಿ ಅರ್ಧ ಕಪ್ಪು ಕೋಕೋ powder ತೊಗೊಂಡಿದ್ದೀನಿ. ಕೋಕೋ ಪೌಡರ್ನೂ ಅಷ್ಟೇ ಜರಡಿ ಹಿಡ್ಕೋಬೇಕು. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎರಡು ಮಿಕ್ಸ್ ಆದಮೇಲೆ ಈ ಥರ ಇರುತ್ತೆ. ನಾನು ಒಂದು burfi ಟ್ರೇ ತೊಗೊಂಡಿದ್ದೀನಿ. ಆ burfi ಟ್ರೇನಲ್ಲಿ ಬಟರ್ ಪೇಪರ್ ಹಾಕ್ತಾ ಇದ್ದೀನಿ. ಬಟರ್ ಪೇಪರ್ ಮೇಲೆ ಸ್ವಲ್ಪ ಬೆಣ್ಣೆ ಹಾಕಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಟ್ರೇಗೆ ಹಾಕಬೇಕು ಅಂತೇನಿಲ್ಲ, ತಟ್ಟೆಗೆ ಬೇಕಾದರೂ ಹಾಕ್ಬೋದು. ಮತ್ತು ಬಟರ್ ಪೇಪರ್ ಇಲ್ಲದೆ ಇದ್ರೂ ತಟ್ಟೆಗೆನೆ ಬೆಣ್ಣೆ ಹಚ್ಚಿ ಉಪಯೋಗಿಸ್ಬೋದು. ನಾನೊಂದು ಬಾಣಲಿಯಲ್ಲಿ badami ಮತ್ತು ಗೋಡಂಬಿ ಪೀಸ್ಗಳನ್ನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದು ಹಾಕ್ಕೋಬೋದು. ಪಿಸ್ತಾ ಹಾಕ್ಕೋಬೋದು ಮತ್ತು ದ್ರಾಕ್ಷಿ ಹಾಕ್ಕೋಬೋದು. ಇಲ್ಲ ಡ್ರೈ ಫ್ರೂಟ್ಸ್ ಹಾಕ್ದೇ ಹಾಗೆ ಬೇಕಾದರೂ ಚಾಕ್ಲೇಟ್ ಮಾಡ್ಬೋದು. badami ಮತ್ತು ಗೋಡಂಬಿನ ಸ್ವಲ್ಪ ಹುರ್ಕೊಂಡಿದ್ದೀನಿ. badami ಮತ್ತು ಗೋಡಂಬಿನಲ್ಲಿ ಪುಡಿ ಇದ್ದರೆ ಹಾಕ್ಕೊಳಕ್ಕೆ ಹೋಗಬೇಡಿ. ಈಗ ಬಾಣಲಿನೆಲ್ಲ ಕ್ಲೀನ್ ಮಾಡಿಕೊಂಡು ಅದೇ ಬಾಣಲಿಗೆ ನಾನು 2 ಲೋಟ ಸಕ್ಕರೆ ಹಾಕ್ತಾ ಇದ್ದೀನಿ. 2 ಲೋಟ ಸಕ್ಕರೆಗೆ ಅರ್ಧ ಲೋಟ ನೀರು ಹಾಕ್ತಾ ಇದ್ದೀನಿ. ಸ್ಟೌನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸಕ್ಕರೆ ಪೂರ್ತಿ ಕರ್ಗೋವರೆಗೂ ತಿರುಗಿಸ್ತಾ ಇರಬೇಕು. ಸಕ್ಕರೆ ಪೂರ್ತಿ ಕರ್ಗದ ಮೇಲೆ ಸ್ಟೌನ ಸಣ್ಣೂರಿನಲ್ಲಿ ಇಟ್ಕೊಳ್ಳಿ. ಸಕ್ಕರೆನ ಸ್ಪೂನಿಂದ ತಿರುಗಿಸ್ತಾ ಇರಿ. ಸಕ್ಕರೆ ಪಾಕ ಒಂದೆಳೆ ಪಾಕ ಬರಬೇಕು. ಸ್ಪೂನಿಂದ ಪಾಕ ಬಿಟ್ಟರೆ ಅದು ನಿಧಾನಕ್ಕೆ ಬೀಳಬೇಕು, ಅಲ್ಲಿವರೆಗೂ ಪಾಕ ಆಗಬೇಕು. ಪಾಕ ರೆಡಿ ಆದ ತಕ್ಷಣ ಸ್ಟೌನ ಆಫ್ ಮಾಡಿ ಕೋಕೋ powder ಮತ್ತು ಮಿಲ್ಕ್ powder ಮಿಕ್ಸ್ನ ಬಾಣಲೆಗೆ ಸೇರಿಸಿ. ಮಿಕ್ಸ್ನ ಬಾಣಲೆಗೆ ಹಾಕಬೇಕಾದ್ರೆ ಸಕ್ಕರೆ ಪಾಕನ ಕಂಟಿನ್ಯೂಯಸ್ ಆಗಿ ಕಲಿಸ್ತಾ ಇರಬೇಕು. ಪೂರ್ತಿ ಮಿಕ್ಸ್ನ ಹಾಕಿದ್ಮೇಲೆ ಚೆನ್ನಾಗಿ ಕಲಸಿ. ಸಕ್ಕರೆ ಪಾಕ ಮತ್ತು ಕೋಕೋ powder, ಮಿಲ್ಕ್ powder ಎಲ್ಲ ಚೆನ್ನಾಗಿ ಬೆರಿಬೇಕು. ಅಲ್ಲಿವರೆಗೂ ಪೂರ್ತಿ ಮಿಕ್ಸ್ ಮಾಡಿ. ಈ ಮಿಕ್ಸ್ಗೆ ಹುರಿದಿಟ್ಕೊಂಡಿರೋಂಥ ಡ್ರೈ ಫ್ರೂಟ್ಸ್ ಸೇರಿಸಿ. ಕೊನೆಯಲ್ಲಿ 1 ಟೇಬಲ್ ಸ್ಪೂನ್ ಬೆಣ್ಣೆ ಸೇರಿಸ್ತಾ ಇದ್ದೀನಿ. ಬೆಣ್ಣೆ ಫ್ರಿಜ್ಜಿಂದ ತೆಗ್ದಿರೋಂಥದ್ದು ಸೇರಿಸ್ಬಾರ್ದು, ಸಾಫ್ಟಾಗಿರುತ್ತಲ್ಲ ಆ ಥರ ಬೆಣ್ಣೆ ಹಾಕಬೇಕು. ಬೆಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೆಣ್ಣೆ ಮತ್ತು ಚಾಕ್ಲೇಟ್ ಮಿಕ್ಸ್ ಎಲ್ಲ ಒಂದೇ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಈ ಮಿಕ್ಸ್ನ ಮೊದಲೇ ಬೆಣ್ಣೆ ಬೆಳೆದಿಟ್ಕೊಂಡಿದ್ವಲ್ಲ ಆ ಟ್ರೇಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಚಾಕ್ಲೇಟ್ ನಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪಕ್ಕೆ ಹರಡ್ಕೋಬೋದು. ಚಾಕ್ಲೇಟ್ನ ಟ್ರೇಗೆ ಹಾಕಿದ್ಮೇಲೆ ಒಂದೇ ಸಮಕ್ಕೆ ಹರಡಬೇಕು. ಪೂರ್ತಿ ಹರಡಿದ್ಮೇಲೆ ಒಂದು ಸ್ಪೂನ್ಗೆ ಸ್ವಲ್ಪ ಬೆಣ್ಣೆ ಹಚ್ಕೊಳ್ಳಿ. ಆ ಸ್ಪೂನಿಂದ ಚಾಕ್ಲೇಟ್ ಎಲ್ಲ ಒಂದೇ ಸಮ ದಪ್ಪ ಇರೋ ಥರ ಮಾಡ್ಕೋಬೇಕು. ಅಂಚೆಲ್ಲ ಒಂದೇ ಸಮ ಇರೋ ಥರ ಮಾಡ್ಕೋಬೇಕು. ನೋಡಿ, ಈಗ ಆಲ್ಮೋಸ್ಟ್ ಎಲ್ಲ ಒಂದೇ ಸಮ ಆಗಿದೆ. ಚಾಕ್ಲೇಟ್ ಮೇಲ್ಗಡೆ ಎಲ್ಲ ಒಂದೇ ಸಮ ಇರಬೇಕು ಅಂತ ನಾನು ಬಟರ್ ಪೇಪರಿಂದ ತಟ್ಕೊಳ್ತಾ ಇದ್ದೀನಿ. ಬಟರ್ ಪೇಪರ್ ಇಲ್ಲ ಅಂದರೆ ಒಂದು ಕಪ್ಪಿಂದನಾದರೂ ಒಂದೇ ಸಮ ಮಾಡ್ಕೋಬೋದು. ನೋಡಿ, ಚಾಕ್ಲೇಟ್ ಎಲ್ಲ ಒಂದೇ ಸಮ ಆಯಿತು ಮತ್ತು ಶೈನಿಂಗು ಬಂದಿದೆ. ಈಗ ನಾನು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಒಂದು 10 ನಿಮಿಷ ಆದಮೇಲೆ ಚಾಕ್ಲೇಟ್ನ ಕಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕು ಇಲ್ಲ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಕಟ್ ಮಾಡ್ಕೋಬೋದು. ಚಾಕ್ಲೇಟ್ನ ಫ್ರೀಜರಲ್ಲಿ ಇಡಬೇಕಾಗುತ್ತೆ. ಫ್ರೀಜರಲ್ಲಿ ಇಟ್ಮೇಲೆ ಕಟ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಮೊದಲೇ ಒಂದು ಸಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿದ್ಮೇಲೆ ಒಂದು ಅರ್ಧ ಗಂಟೆ ಫ್ರೀಜರಲ್ಲಿ ಇಡಬೇಕು. ಪೂರ್ತಿ ಕಟ್ ಮಾಡ್ಕೊಂಡ್ಮೇಲೆ ಫ್ರೀಜರಲ್ಲಿ ಇಡ್ತಾ ಇದ್ದೀನಿ. ಫ್ರೀಜರ್ನಲ್ಲಿ ಇಡದೆ ಆದರೆ ಒಂದು 2 ಅವರ್ಸ್ ಆದಮೇಲೆ ಚಾಕ್ಲೇಟ್ ಎಲ್ಲ ಸೆಟ್ ಆಗುತ್ತೆ. ನೋಡಿ, ಹಾಫ್ ಆನ್ ಅವರ್ ಆಯಿತು. ಫ್ರೀಜರಿಂದ ಇವಾಗ ಚಾಕ್ಲೇಟ್ ತೆಗೆದಿದ್ದೀನಿ. ಫ್ರೀಜರಿಂದ ತೆಗೆದ್ಮೇಲೆ ಒಂದು ಸಲ ಚಾಕ್ಲೇಟ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಡೈರಿ ಮಿಲ್ಕ್ ಚಾಕ್ಲೇಟ್ ಥರ ಚಾಕ್ಲೇಟ್ ನೋಡಿ ಮನೆಯಲ್ಲೇ ರೆಡಿ ಆಯಿತು. ನಾನೀಗ ಇನ್ನೊಂದು ಪ್ಲೇಟ್ ಮೇಲೆ ಚಾಕ್ಲೇಟ್ನ ತಿರುವಾಕ್ತಾ ಇದ್ದೀನಿ. ಚಾಕ್ಲೇಟ್ ಇನ್ನೊಂದು ಸೈಡು ಅಷ್ಟೇ ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಸೇಮ್ ಡೈರಿ ಮಿಲ್ಕ್ ಚಾಕ್ಲೇಟ್ ಥರನೇ ಸಾಫ್ಟಾಗಿ ಇದೆ. ಅಂಗಡಿಯಿಂದ ಇಷ್ಟು ಚಾಕ್ಲೇಟ್ ತಂದರೆ ತುಂಬಾ ಕಾಸ್ಟ್ಲಿ ಇರುತ್ತೆ, ಆದರೆ ಮನೆಯಲ್ಲೇ ಮಾಡಿದ್ರೆ ಸ್ವಲ್ಪ ಚೀಪಾಗಿ ಆಗುತ್ತೆ. ಕೋಕೋ powder 100 ಗ್ರಾಮ್ಗೆ 100 ರೂಪಾಯಿಯಷ್ಟು ಇರುತ್ತೆ. ನಾನು ತೋರಿಸಿದ್ದಂಥ ಮೆಜರ್ಮೆಂಟ್ ಕಪ್ಪಲ್ಲಿ 4 ಕಪ್ಪು ಕೋಕೋ powder ಆಗುತ್ತೆ 100 ರೂಪಾಯಿಗೆ. ಮತ್ತು ನಾನು ಮಿಲ್ಕ್ ಪೌಡರ್ನ ಉಪಯೋಗಿಸಿದ್ದೀನಿ. ಮಿಲ್ಕ್ ಪೌಡ್ರು ತುಂಬ ಕಾಸ್ಟ್ಲಿ ಇರಲ್ಲ. ಜೊತೆಗೆ ಸಕ್ಕರೆ ಮತ್ತು ಸ್ವಲ್ಪ ಬೆಣ್ಣೆ ಮಾತ್ರ ಉಪಯೋಗಿಸಿ ಮಾಡಿರೋ ಅಂಥ ಕ್ಯಾಡ್ಬರಿ ಡೈರಿ ಮಿಲ್ಕ್ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ನೀವು ಮನೇಲಿ ಮಾಡಿ, ಮಕ್ಕಳಂತೂ ಖಂಡಿತ ತುಂಬ ಇಷ್ಟಪಟ್ಟು ತಿಂತಾರೆ. ಇಲ್ಲಿ ನೋಡಿ, ಡೈರಿ ಮಿಲ್ಕ್ ಶಾರ್ಟ್ಸ್ ರೆಡಿಯಾಗಿದೆ. ನಾನು ಬಾಣಲೆಯಲ್ಲಿ ಮಿಕ್ಕೊಂಡಿತ್ತಲ್ಲ ಚಾಕ್ಲೇಟ್ ಮಿಕ್ಸು, ಆ ಮಿಕ್ಸ್ನ ಉಪಯೋಗಿಸ್ಕೊಂಡು ಈ ಥರ ಶಾರ್ಟ್ಸ್ ಮಾಡಿದ್ದೀನಿ. ಮಧ್ಯದಲ್ಲಿ ಡ್ರೈ ಫ್ರೂಟ್ ಹಾಕ್ಬಿಟ್ಟು ಈ ಥರ ಶಾರ್ಟ್ಸ್ ಮಾಡಿದ್ದೀನಿ. ಚಾಕ್ಲೇಟ್ ಬಾರ್ ಬೇಡ ಅಂದರೆ ಬೇಕಾದ್ರೆ ಪೂರ್ತಿ ಇದೇ ಥರ ಶಾರ್ಟ್ಸ್ ಮಾಡ್ಕೋಬೋದು. ನೀವು ಈ ಥರ ಚಾಕ್ಲೇಟ್ ಮನೆಯಲ್ಲೇ ಮಾಡಿ ನೋಡಿ, ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡೋದು ಮರಿಬೇಡಿ. ನಮಸ್ತೆ.